ಪ್ರಾಣನಾಯಕಿ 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 ನಾಗವೇಣಿ ನಾಗವೇಣಿ ನಾಗವೇಣಿ. ನಾಗವೇಣಿ ನಾಗವೇಣಿ ನಾಗವೇಣಿ. ವೇಣುಗೋಪಾಲ ವೇಣು ಗೋಪಾಲ.
ಹೇಗೆ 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 ನೋಡುವ.
ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲ.
ಹೇಗೆ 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 ನೋಡುವ.
ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲ.
ಹೇಗೆ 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 ಹೇಗೆ?
ಏ, ಎಂತ ಎಂತ?
ಎಂತ ನೀವು ಹೇಗೆ ಹೇಗೆ?
ಎಷ್ಟು ಸಾರಿ ಅದು?
ಎಂತ ಎಂತ ನೀವು ಹೇಳುದಂತ?
ಎಷ್ಟು ಸಾರಿ ಹೇಳುದಂತ? ಸಾಕಂತ.
ಸಾಕ?
ಹ್ಮ್.
ಎಂತ ಇವತ್ತು ಸೇವೆಯ?
ಹಾಗೆ.
ಓ, ಅದೇ ನೋಡ್ತೇನೆ ನಾನು. ಎಂತ ಮಾಡ್ರು ಸೇವೆ, ಮತ್ತೆ ಎಂತಕ್ಕೆ ಅಂತ. ಅಷ್ಟು ಗತಿಗೆಟ್ಟ ಮೇಲೆ ನೀವು ಸೇವೆಗಾದ್ರೂ ಬಂದದ್ದು ಯಾಕೆ?
ಓ ಹಾಗ.
ಏನಿಲ್ಲ, ಜನ ಇಲ್ವಾ?
ಹೌದಾ?
ಅಲ್ಲಿ ಎರಡು ಮೂರು ಜನ ಭಾಗವತರು ಕಾಯ್ತಿದ್ರು.
ಹೌದಾ?
ನಿಮ್ಮ ಅಗತ್ಯ ಇಲ್ಲ.
ಹಾ.
ಇಲ್ಲ.
ಹಾ.
ಹೇಳಿ ನೋಡುವ.
ನೋಡುವ.
ಹೇಳಿ.
ಹಾ.
ಹನುಮಂತ ಮೆಚ್ಚಬೇಕು ಆ ರೀತಿ ಹೇಳಿ.
ಹೌದಾ?
ಹಾ.
ನೋಡು.
ಮಕರಂದ, ನೀ ಯಾಕೋ ತಪ್ಪು ಮಾಡ್ಕೊಳ್ತಾ ಇದ್ದ ಅನ್ಸುದಿಲ್ಲ.
ಹಾ. ಏನ್ ತಪ್ಪು ಮಾಡುದು?
ಯಾಕೋ ನೀನು ಕೆಸರಿಗಟ್ಟಿ ಹಾರ್ತಾ ಇದ್ದೆ ಅಂತ ಅನ್ಸುದಿಲ್ವಾ?
ನಾವು ಬುಡದಿಂದಿದ್ದದ್ದೇ ಅಲ್ಲಿ.
ಅಲ್ಲಿ.
ಮತ್ತೆ ಹಾರು ಪ್ರಶ್ನೆ ಇಲ್ಲ.
ಹೇಳಲಿಕ್ಕೆ ಆಗ್ತದ?
ಹಾ, ನಾ ನೋಡ್ಕಂತೆ.
ಹಬ್ಬ ತಪ್ಪಿದ್ರೆ ಹೋಳಿಗೆ ತಪ್ಪುದಿಲ್ಲ.
ನೀನ್ ನೋಡ್, ನಿನ್ ಕೆಲಸ ನೀ ಮಾಡ.
ಕೇಳಲೇನು ವೇಣುಗೋಪಾಲ ವೇಣು ಗೋಪಾಲ ವೇಣುಗೋಪಾಲ ವೇಣುಗೋಪಾಲ.
ನಾನು
ಗೋಪಾಲ ವೇಣು ಗೋಪಾಲ ವೇಣುಗೋಪಾಲ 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 ಗೋಪಾಲ ವೇಣುಗೋಪಾಲ ವೇಣುಗೋಪಾಲ ಗೋಪಾಲ ವೇಣುಗೋಪಾಲ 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 ಗೋಪಾಲ.
ಹಾಗೆ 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 ನೋಡುವ.
ಕೇಳಲೇ ನಾನು ವೇಣುಗೋಪಾಲ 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 ನಾನು
ಹಾಗೆ ಹಾಗೆ ಹಾಗೆ.
ವೇಣುಗೋಪಾಲ ವೇಣು ಗೋಪಾಲ ವೇಣುಗೋಪಾಲ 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 ವೇಣುಗೋಪಾಲ.
ನೋಡ ಬಿಡುವ. ಹಾ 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 ಹಾ.
ವೇಣು ಗೋಪಾಲ ಆ ವೇಣುಗೋಪಾಲ ವೇಣು ಗೋಪಾಲ ವೇಣು ಗೋಪಾಲ ವೇಣುಗೋಪಾಲ ವೇಣುಗೋಪಾಲ ನಾನೇ ಕೇಳಲೆ.
ಇಲ್ಲ ಇಲ್ಲ, ಸಾಕು ಸಾಕು ಸಾಕು. ಹೆಚ್ಚಾಯ್ತು ಹೆಚ್ಚಾಯ್ತು, ಬೇಡ.
ಹರಕೆ ಇದ್ರೆ ಹೇಳು.
ಇಲ್ಲ ಇಲ್ಲ, ಬೇಡ ಬೇಡ. ನಂದು ಹಾಕಿ ತಿಂತು.
ವೇಣು ಗೋಪಾಲ ಕೇಳಲೆ ನಾನು ವೇಣುಗೋಪಾಲ ನಾನೇ. ಆ ಆ.
ಗೆದ್ದು ಬಂದ್ರೆ ಹೇಳಿದವಳು ಒಪ್ತಾಳ?
ನೀವೊಂದು ಮುಳ್ಳು ಮಾರೆ, ನೀವಂತೂ ಅಂಥದ್ದೇ ಮಾಡ್ತೇನೆ. ಹಾ, ಈಗೆಂತ ಹೇಳುದು?
ಸರಿ, ಇಲ್ಲಿ ಬಾ. ಕಮಲ ಕೌರವ ಸನ್ನಿಧ ಕುಚಯುಗೆ.
ಹಾ, ಕಮಲಕೊರವೇ. ಇದು ಬೇಡವಾ ಅದು?
ಯಾವುದು ಅದಲ್ವೋ, ಅವಳು ಹೇಳಲಿಕ್ಕೆ ಹೊರಟೆ, ಅದು ಬೇಡ.
ಹಾ ಹಾ ಹಾ
ನಮ್ಮ ಸಾಹಸದ ಗಾಥೆ.
ಹಾ, ಎಂತ ಹೇಳ್ಬಿಡು ಒಂದು.
ನೀನೊಂದು
ಕುರಗಳಿಂಗನ ಹೆಡೆಯ ತುಳಿದು ಬಂದ ಕ್ರೂರ ಕಳಿಂಗನ, ಕ್ರೂರ ಕಳಿಂಗನ ಹೆಡೆಯ ತುಳಿದು ಬಂದ, ಕ್ರೂರ ಕಳಿಂಗನ ಹೆಡೆಯ ತುಳಿದು ಬಂದ.
ಭಾಮೆಗೆ ವೇದ್ಯವಾಗಬೇಕೆನ್ನುವ ಕಾರಣಕ್ಕಾಗಿ ನನ್ನ ಸಾಹಸದ ಖಾತೆಯನ್ನು ಹೇಳ್ತಾ ಇದ್ದೆ.
ಹಾ
ಒಂದೊಂದು ಸಂದರ್ಭದಲ್ಲಿ ಕಾಳಿಂಗ ಮರ್ದನವನ್ನು ಮಾಡಿದವ ನಾನು.
ಹಾ
ಸರಿಯಾದ ಚಿತ್ರಣ ಒಂದು ಕಣ್ಣ ಮುಂದೆ ಬರಬೇಕು ಅಂತಾದ್ರೆ ನಾನೊಬ್ಬನೇ ಕಾಳಿಂಗ ಮರ್ದನ ಮಾಡುವುದಾ?
ಹಾ ಮತ್ತೆ
ಆ ಸಂದರ್ಭದಲ್ಲಿರುವ ಕಾಳಿಂಗ ಸರ್ಪವನ್ನು ನೀವೆಲ್ಲ ಕಂಡವರು.
ಓ, ಹಾ, ಅದು ಕಾಳಿಂಗ ಅದ್ಭುತ ಅದು.
ಹೇಗಿತ್ತು ಅದು ಅಲ್ವಾ?
ಹಾ ಹಾ
ಹಾಗೆ ಆಗ ಕಾಳಿಂಗ ಹಾಗಿತ್ತು. ಕಾಳಿಂಗ ಮರ್ದನ ಮಾಡುವುದಕ್ಕೆ ಈಗ ಮುಂದಾಗಿದ್ದೇನೆ.
ಹಾ ಓ,
ಮಕರಂದ ಒಂದು ಕಾಳಿಂಗನಾಗ
ಯಾರು? ನಮ್ಮ ಕೆಲಸ ಮುಗಿದೋಯ್ತು ಇವತ್ತು, ನಮ್ಮ ಸೇವೆ ಆಯ್ತು. ಇನ್ನು ನಮ್ದು ಯಾವುದೂ ಇಲ್ಲ, ಮುಗೀತು ನಮ್ದು.
ಹಾಗೆ ಹಾಗೆ
ಇನ್ನು ಕಾಯಿ ಕಡಿ ತಗೊಂಡು ಹೋದ್ರೆ ಸರಿ, ಮುಗೀತು ಮುಗೀತು ಮುಗೀತು.
ನನ್ನ ಭಾಮೆಗೆ ನಾನು ಪ್ರಕಟ ಆಗಬೇಕಲ್ವಾ?
ಹಾ, ಹೌದೌದೌದು.
ಆ ರೀತಿಯಲ್ಲಿ ನನ್ನ ಸೇವೆ ಆಗಬೇಕು.
ಓ, ನಿನಗೊಂದು ಸಹಕಾರ ಮಾಡ್ತಾ ಹೇಳಿದೆ.
ಇವತ್ತಿನ ನಾನು ಕೊನೆ ಸೇವೆ ಮಾಡಿಸ್ಬೇಕು ಅಂತಲೇ ಕರ್ಕೊ ಬಂದಿದ್ದಲ್ವೇನೋ?
ಇಲ್ಲ, ನನ್ನ ಮತ್ತುಂಟು ನೀ ತಿಳ್ಕೊಂಡಿದ್ದೆ, ಅದು ಬೇರೆ.
ಅದೇ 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 ಅದೇ.
ಆದ್ರೆ ಇವತ್ತಿಲ್ಲ ಬೇಡ, ಬೇಡ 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 ಬೇಡ, ಇಲ್ಲ ಬೇಡ ಇಲ್ಲ ಬಾಬಾ, ಬೇಡ.
ಹಾ, ಇರ್ಲಿ ಇರ್ಲಿ. ಏನ್ ಧರ್ಮಕ್ಕೆ ಬಂದಿದ್ದೀರಾ?
ಅಷ್ಟ ದೂರಿಂದ ಕರ್ಕೊಂಡು ಬರಲಿಲ್ಲ. 50 ಕಡಿಮೆ ಕೊಟ್ರೆ?
ಅಯ್ಯೋ, 50ಅಲ್ಲ, ಅದಕ್ಕೂ ಹೆಚ್ಚು ಕಡಿಮೆ ಕೊಟ್ಟವರು ಇದ್ರು, ಆ ಪ್ರಶ್ನೆ ಬೇರೆ. ಈಗ ಪಾಪ ಒತ್ತಾಯಕ್ಕೆ ಹೋಗಿ ನನ್ನ ಸರ್ವನಾಶ ಮಾಡ್ಕೊಂಡು ಇನ್ನೂ ನಂಗೆ ಬರ್ಲಿಲ್ಲ, ಅದೆಲ್ಲ ಬೇರೆ.
ಹಾ.
ಎಂತದು? ಆದ್ರೂ ನಂಗೆ ಇವರು ತಾರಿಸ್ಬಿಟ್ರಲ್ಲ ಮನೆ.
ಮರ್ಯಾದೆ ಇದ್ರೆ ಬಿಡ್ತಲ್ಲ.
ಜೀವಮಾನದಲ್ಲಿ ಯಾರಿಗೂ ಮಾತಾಡ್ದವ್ರಲ್ಲ ಅವರು. ಪಾಪ ದಾಕ್ಷಿಣ್ಯದವರು, ಅವರು ಇಷ್ಟು ತಯಾರಾದ್ರು ಎನ್ನುವುದೇ ಸಂತೋಷ.
ವರ್ಷದಿಂದ ಕಾಯ್ತಿದ್ರೆ.
ನೋಡೇ ಬಿಡುವ ಹಂಗಿದ್ರೆ.
ಹಾ.
ಆ ಕಾಳಿಂಗ ಅಲ್ವಾ?
ಹಾ.
ಕಾಳಿಂಗನೇ, ಹಾ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗ, ಕ್ರೂರ ಕಾಳಿಂಗನ ಹೆಡೆಯ, ಹೆಡೆಯ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು, ಕ್ರೂರ ಕಾಳಿಂಗನ ಹೆಡೆಯ ತುಳಿದು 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 ತುಳಿದು.
ಅಣ್ಣ, ನನ್ನ ಅಭಿನಯ ನಂಗೆ ಹಂಗನ್ಸ್ಲಿಲ್ಲ ಮಾರ್ರೆ.
ಹೌದಾ? ಈಗ ಸರಿ ಮಾಡ್ತಾನೆ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ ವೀರ ಕ್ರೂರ ಕಾಳಿಂಗ.
ಕಾಳಿಂಗ.
ಕಾಳಿಂಗ ತಲೆ ಎತ್ತುವಾಗಿಲ್ಲ.
ಹಾ.
ನಗಡು. ಹಾ, ನೀ ನಗಾಡ್ತೀನಿ.
ಏನೇ ಭಾಮ ಇದು? ಯಾಕೆ ಸಣ್ಣ ಮಕ್ಕಳ ಹಾಗೆ ಮಾಡ್ತೀಯಾ?
ಕೃಷ್ಣಯ್ಯ, ಕೃಷ್ಣಯ್ಯ, ಆ ಬದಿಯಿಂದಾದ್ರೂ ಬಾ ಮಾರ್ರೆ. ಈ ಎಲ್ಲಿ ನಿಂತ್ಕೊಂಡಿದ್ದೀಯ? ಇಲ್ಲಿ ಬಾ.
ಹಾ.
ಮಾಮ, ನಾನು ಬಂದಾಗ ನವ ವಧುವಿನಂತೆ ಶೃಂಗಾರ ಭರಿತಳಾಗಿ ಅತ್ಯಂತ ಅಕ್ಕರೆಯಿಂದ ಆರೈಕೆ ಮಾಡಬೇಕಾದಂತ ನನ್ನ ಭಾಮ.
ಹೌದು. ಇದು ತಲೆ ಕೂದಲನ ಪಾಪ ಮೀನುಗಾರರ ಬಲೆ ರಾಶಿ ಹಾಕೊಂಡಾಗ ಎಂತ ಜೊತೆಗೆ ನಿಜವಾಗಿ ನಿಜವಾಗಿ ತೋಟದ ಬದಿ ಕಾರ್ಗಿಗೆ ಹಾಕಿದ್ರು ಕೆಲವು ನಿಮ್ಗೆ ಸಿಗ್ತದೆ.
ಆಗ ಹೇಳಿತ್ತು, ಏ, ಆಗ ಅವ್ರು ಹೇಳಿಲ್ವ ಕೇಶರಾಶಿ?
ಹಾ.
ನನ್ನ ಭಾಮೆಯ ತಲೆ ಕೂದಲು, ಅದಕ್ಕೆ ವಿಶೇಷತೆ ಉಂಟು.
ಹೌದಾ? ಬಿಗು ಬಿಗು ಕೂದ್ಲು ಅದು.
ಭಾಮ, ನಾನು ಬಂದಾಗ ಮಾತಾಡೋದನ್ನು ಬಿಟ್ಟು ಯಾಕೆ ಈ ರೀತಿ ಇದೆಯಾ?
ಹಾ.
ಮಾತಾಡು
ಕೃಷ್ಣಯ್ಯ, ನೀನು ಮಾತೆತ್ಯ.
ಸಖಿ.
ಯಾಕಿಲ್ಲಿಗೈದಂಡ ನಿವನು, ಯಾಕಿಲ್ಲಿಗೈದಂಡ ನಿವನು, ನೀರೇ ನೀ ಕೇಳಿ ಬಂದ ಕಾರ್ಯವನು, ನೀರೇ ನೀ ಕೇಳಿ ಬಂದ ಕಾರ್ಯವನು. ಆ ಕನ್ಯೆಗೆ ನಾನೆಲ್ಲವೆಂಬುದು ಕೇಳಿ, ಆ ಕನ್ಯೆಗೆ ನೀವು ನಾನೆಲ್ಲವೆಂಬುದು ಕೇಳಿ, ಬೇಕಾದ ವಸ್ತುವ ಅವಳಿಗೆ ಎರೆದಾನು.
ಆಹಾ.
ಯಾಕೆಲ್ಲಿಗೈದಂಡ ನೀವನು, ನೀರು ನೀ ಕೇಳಿ ಬಂದ ಕಾರ್ಯವನು. ಯಾಕೆ ಯಾಕೆ?
ಏ, ಬರ ಇಲ್ಲಿ. ಏ, ಬಾರ ಇಲ್ಲಿ. ಏ, ಏ, ಇಲ್ಲಿ ಬಾರ.
ಹೋಗ್ಬೇಡ.
ಬಾರೆ.
ಯಾರಿಗೆ ಹೆದರುವುದು ನೀನು? ಯಾವನಿಗೆ ಹೆದರುವುದು ನೀನು?
ಅಂದ್ರೆ ನೀನು ಗಂಡನಿಗೆ ಹೆದರಬೇಡ ಅಂತ ಹೇಳುದು.
ಪ್ರಚೋದನಕಾರಿ.
ಹಾ, ಪ್ರಚೋದನಕಾರಿ.
ನೋಡು, ನನಗೆ ಸಿಟ್ಟು ಬಂದಿದೆ, ಸಿಟ್ಟು ಬಂದಿದೆ ನನಗೆ.
ಹಾ, ಗೊತ್ತಾಯ್ತು. ಆಗ್ಲಿ, ಈ ವರ್ಷ ಬಂತಲ್ಲ.
ಅವರೆಲ್ಲ ಮಾತಾಡುವುದಿಲ್ಲ, ನಾನು ಅವರೆಲ್ಲ ಮಾತಾಡುವುದಿಲ್ಲ.
ಮತ್ತೆ
ಆದ್ರೆ ನನ್ನ ಪರವಾಗಿ ಈಗ ನೀನು ಮಾತಾಡಬೇಕು.
ಕೃಷ್ಣಯ್ಯ ತಿಳಿದ್ಯಾ?
ಏನ ಆ ಕಡೆ ಪರವಾಗಿ ಬರ್ತಾ ಇದೆ.
ಈ ಕಾಡೆ
ನಮ್ಮಲ್ಲಿ ಜನರ ಕೊರತೆ ಇಲ್ಲ,
ನಿನ್ನ ಬಗ್ಗೆ ನಾನು
ಕಡಿಮೆ ಆಗ್ಬಾರ್ದು, ಹೆಚ್ಚಾದ್ರೆ ತೊಂದರೆ.
ನಂದು ಹೋದಲ್ಲೆಲ್ಲ ಹೆಚ್ಚೆ ಬಿಟ್ರೆ ಕಡಿಮೆ ಉಂಟೇನ?
ಮತ್ತೆ ಇವತ್ತು ಹೆಚ್ಚಾಗ್ಲಿ.
ಮತ್ತೆ ಹಾ.
ಮಾತಾಡ.
ಮನೆಯಲ್ಲೂ ಹೀಗೆ ಮಾಡ್ತಾ ಇದ್ದಿಲ್ಲ ಏನ?
ಏ?
ಹಾ.
ಆದ್ರೂ ಹೆದರಬೇಡ ನನಗೆ.
ಹ್ಮ್ ಹ್ಮ್ ಸಾಲತ್ತಿರ್ಲಿಲ್ಲ,
ಬಂತನ
ಹೆದರ್ಸ್ಬೇಕಲ್ಲ. ಏನ
ಯಾಕೆ ಬಂದ್ರಿ?
ಯಾಕೆ ಬಂದ್ರಿ? ನಿನ್ನಲ್ಲದೆ ಮತ್ತೆ ಎಲ್ಲಿ ಹೋಗ್ಲಿ?
ಏ, ಏ,
ನೀನಂದ್ರೆ ಆ, ಹೌದು, ಈಚೆಗೆ ಬರುವುದಲ್ಲ ಎಂತಂದೆ?
ನೀ ಹೇಳ.
ಯಾಕೆ ಬಂದ್ರಿ?
ಯಾಕೆ ಬಂದ್ರಿ?
ಇಲ್ಲಿಗೆ ಬರ್ದೆ ಮತ್ತೆ ಎಲ್ಲಿಗೆ ಬರ್ಬೇಕು?
ಎಲ್ಲಿಗೆ ಬರ್ತೆ ಮತ್ತೆ ಎಲ್ಲಿಗೆ ಬರ್ಬೇಕು?
ಇಲ್ಲಿಗೆ ಬರ್ದೆ ಮತ್ತೆ ಎಲ್ಲಿಗೆ ಬರಬೇಕು?
ಹೋಗ್ಬೇಕಿತ್ತು ಅಲ್ಲಿಗೆ.
ಹೋಗ್ಬೇಕಿತ್ತು ಅಲ್ಲಿಗೆ.
ಹೋಗ್ಬೇಕಿತ್ತು ಅಲ್ಲಿಗೆ.
ಅಲ್ಲಿಗ ಅಲ್ಲಿಗೆ ಅಂದ್ರೆ ಎಲ್ಲಿಗ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ
ಹೊಡೆ ಹೊಡೆ ಒಂದು ಹೊಡಕ ಹೀಗೆ ಹೊಡಕ.
ಇದ್ದಾಳೆ ನಮ್ಮಲ್ಲಿ ರೂಪವತಿ, ವಿದ್ಯಾವತಿ, ಕುಲವತಿ, ನಿಗರ್ವವತಿ. ಇವಳು ಮನೆಗೆ.
ಇದ್ದಾಳಲ್ಲ ನಮ್ಮಲ್ಲಿ ರೂಪವತಿ.
ಸುಮ್ಮನೆ 25 ಜನ ಹೇಳುದಂತ ಇದ್ದಾಳಲ್ಲ ಅಲ್ಲಿಗೆ. ರೂಪವತಿ, ಗುಣವತಿ, ಶೀಲವತಿ, ಗರ್ಭವತಿ, ಅಲ್ಲಿಗೆ ಹೋಗಿ.
ಈ ಪ್ರಕರಣ ಒಂದು ಎಲ್ಲೂ ನೆನಪಿಲ್ಲಲ್ಲ ಪುಣ್ಯಾತ್ಮ.
ಅದು ಹೆಚ್ಚಿನ ಕಡೆಗೆ ಹಾಗಾಗುದು ಉಂಟು ಇಲ್ಲ ಅವರಿಗೆ. ನಿಂಗೆ ಯಾಕೆ ಹಾಗಾಯ್ತು?
ಅದಲ್ಲ, ಎಲ್ಲಿ ಇದೆಂತದ್ದು ಹಾಗಾದ್ರೆ?
ಅವನು ಹೇಳಿದ್ದ.
ಈ ಗರ್ಭವತಿ.
ನಾ ಎಂತಂದೆ?
ಈ ಗರ್ಭವತಿ ಅಂದ್ರೆ.
ಓಹೋ, ಕಡಿಮೆ ಆಯ್ತು, ಕಡಿಮೆ ಆಯ್ತು. ಹೋಯ್ತೀಯ?